ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ತುಳಸಿ ವಿವಾಹ ಹಿಂದೂ ಧರ್ಮದ ಮಹತ್ವದ ಹಬ್ಬವಿದ್ದಂತೆ. ಚಾತುರ್ಮಾಸದ ಪ್ರಾರಂಭದಲ್ಲಿ ಅಂದರೆ ಆಷಾಢ ಶುದ್ಧ ಏಕಾದಶಿಯಂದು ಲೋಕ ವಿಡಂಬನೆಗಾಗಿ ಶ್ರೀ ವಿಷ್ಣು ಯೋಗ ನಿದ್ರೆಯಲ್ಲಿದ್ದು ಚಾತುರ್ಮಾಸದ ಕಡೆಯ ದಿನ ಅಂದರೆ ಕಾರ್ತೀಕ ಶುದ್ಧ ದ್ವಾದಶಿ ಎಂದು ಹೇಳುತ್ತಾನೆ. ಅದಕ್ಕೆ ಇದನ್ನು ಉತ್ಥಾನ ದ್ವಾದಶಿ ಎಂದು ಕರೆಯುತ್ತಾರೆ. ಇದರ ಹಿಂದಿನ ದಿನವನ್ನು ಪ್ರಬೋಧಿನಿ ಏಕಾದಶಿ ಎಂದು ಆಚರಿಸಲಾಗುತ್ತಿದ್ದು, ಉತ್ಥಾನ ದ್ವಾದಶಿ ದಿನ ಪ್ರಬೋಧೋತ್ಸವ ಹಾಗೂ ತುಳಸಿ ವಿವಾಹವನ್ನು ಆಚರಿಸಲಾಗುತ್ತದೆ. ಮೊದಲು ತುಳಸಿ ಹೇಗೆ ಉತ್ಪತ್ತಿಯಾದಳೆಂದು ನೋಡೋಣ. ಹಿಂದೆ ದೇವದಾನವರು ಸೇರಿ ಸಮುದ್ರ ಮಂಥನವನ್ನು ಮಾಡಿದಾಗ ಶ್ರೀಹರಿಯು ಧನ್ವಂತರಿ ರೂಪದಿಂದ ಅವತರಿಸಿ ಅಮೃತ ಕಲಶವನ್ನು ಹಿಡಿದುಕೊಂಡು ಬಂದಾಗ ಅವನ ಕಣ್ಣಿನಿಂದ ಆನಂದ ಬಾಷ್ಪಗಳು ಆ ಅಮೃತ ಕಲಶದಲ್ಲಿ ಬಿದ್ದು ಅದು ಅಲ್ಲಿ ತುಳಸಿಯ ಉತ್ಪತ್ತಿಯಾಯಿತು. ಹೀಗೆ ಶ್ರೀಹರಿಯ ಆನಂದ ಬಾಷ್ಪಗಳಿಂದ ಜನಿಸಿದ್ದರಿಂದ ತುಳಸಿ ತುಂಬ ಪವಿತ್ರಳಾಗಿದ್ದಾಳೆ ಹಾಗೂ ಶ್ರೀಹರಿಗೆ ಪ್ರೀತಿ ಪಾತ್ರಳಾಗಿದ್ದಾಳೆ. ಈ ಘಟನೆ ನಡೆದಿದ್ದು ಕಾರ್ತೀಕ ಹುಣ್ಣಿಮೆಯಂದು. ಅದಕ್ಕೆ ಕಾರ್ತೀಕ ಮಾಸದಲ್ಲಿ ತುಳಸಿಗೆ ತುಂಬ ಮಹತ್ವವಿದೆ ಹಾಗೂ ಕಾರ್ತೀಕ ಮಾಸದಲ್ಲಿ ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. ಆದರೆ ತುಳಸಿಗೆ ಪ್ರತಿನಿತ್ಯ ಪೂಜೆ ಮಾಡಲೇಬೇಕು. ಶ್ರೀಹರಿಯು ತುಳಸಿ ಇಲ್ಲದೆ ಎಂಥ ವೈಭವದ ಪೂಜೆ ಮಾಡಿದರೂ ಶ್ರೀಹರಿಯು ತೃಪ್ತನಾಗುವುದಿಲ್ಲ. ಶ್ರೀಹರಿಯು ಕೇವಲ ಒಂದು ತುಳಸಿ ದಳವನ್ನು ಹಾಕುವುದರಿಂದ ತೃಪ್ತಿಯಾಗುತ್ತಾನೆ. ಆದ್ದರಿಂದ ಶ್ರೀಹರಿಗೆ ವೈಭವದಿಂದ ಪೂಜೆ ಮಾಡುವಾಗ ಕನಿಷ್ಠ ಪಕ್ಷ ಒಂದು ತುಳಸಿ ದಳವಾದರೂ ಪೂಜೆಯಲ್ಲಿ ಬಳಸಲೇಬೇಕು. ಇನ್ನು ತುಳಸಿ ವಿವಾಹ ಏಕೆ ಮಾಡಬೇಕು ಎಂಬುದನ್ನು ನೋಡೋಣ. ತುಳಸಿ ವಿವಾಹ ಮಾಡುವುದರಿಂದ ದಾಂಪತ್ಯ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಪರಿಹಾರವಾಗಿ ಜೀವನ ಸುಖಮಯವಾಗುತ್ತದೆ. ಮನೆಯಲ್ಲಿ ಮದುವೆಯಾಗುವ ಕನ್ಯೆ ವರ ಇದ್ದರೆ ಅವರಿಗೆ ಬೇಗ ವಿವಾಹ ಯೋಗವು ಕೂಡಿಬರುತ್ತದೆ. ಸಂತಾನ ಅಪೇಕ್ಷೆಯಿಂದ ದಂಪತಿಗಳು ತುಳಸಿ ವಿವಾಹವನ್ನು ಮಾಡಿದರೆ ಅವರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಈ ಎಲ್ಲ ಕಾರಣಕ್ಕಾಗಿ ಎಲ್ಲರೂ ತಪ್ಪದೆ ಪ್ರತಿ ವರ್ಷ ಉತ್ಥಾನ ದ್ವಾದಶಿಯಂದು ತುಳಸಿ ವಿವಾಹವನ್ನು ಮಾಡಲೇಬೇಕು. ಹಾಗೂ ತುಳಸಿ ವಿವಾಹ ಮಾಡುವ ಬಗ್ಗೆ ತಿಳಿಯೋಣ. ತುಳಸಿ ಕಟ್ಟೆಯನ್ನು ಸುಣ್ಣ ಬಣ್ಣಗಳಿಂದ ಚೆನ್ನಾಗಿ ಅಲಂಕರಿಸಿ ರಂಗೋಲಿ ಹಾಕಿ ತುಳಸಿ ಗಿಡದಲ್ಲಿ ಧಾತ್ರಿ ಅಂದರೆ ನೆಲ್ಲಿ ಟೊಂಗೆಯನ್ನು ಇಡಬೇಕು.
ನಾಲ್ಕು ಕಡೆಗೂ ಕಬ್ಬುಗಳಿಂದ ಲಗ್ನ ಮಂಟಪವನ್ನು ನಿರ್ಮಿಸಿ ತಳಿರು ತೋರಣವನ್ನು ಕಟ್ಟಿ ಥರಥರದ ಹೂಗಳಿಂದ ಅಲಂಕರಿಸಬೇಕು. ತುಳಸಿ ಗಿಡದಲ್ಲಿ ಶ್ರೀಕೃಷ್ಣನ ಪ್ರತಿಮೆ ಇಟ್ಟು ಅಭಿಷೇಕ ಮಾಡಿ ತುಳಸಿ ದೇವಿಗೂ ವಧುವಿನಂತೆ ಸಿಂಗರಿಸಿ ಹೂವಿನ ಮಾಲೆಯನ್ನು ಅರ್ಪಿಸಬೇಕು ಹಾಗೂ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಪುರೋಹಿತರು ವೇದ ಮಂತ್ರ ಹಾಗೂ ಮಂಗಳಾಷ್ಟಕವನ್ನು ಹೇಳಿ ವೇದೋಕ್ತವಾಗಿ ವಿವಾಹವನ್ನು ಮಾಡಿಸುತ್ತಾರೆ. ತುಳಸಿ ದೇವಿಗೆ ಬಗೆ ಬಗೆಯ ಹಣ್ಣು ಹಂಪಲುಗಳು, ಬಗೆ ಬಗೆಯ ಫಲಾಹಾರ, ಹಾಲು, ಮೊಸರು ಇತ್ಯಾದಿ ನೈವೇದ್ಯವನ್ನು ಮಾಡಬೇಕು. ನಂತರ ತುಳಸಿ ದೇವಿಗೆ ಕಣ ಹಾಗೂ ಸೀರೆ ಹಾಗೂ ಮಂಗಳ ದ್ರವ್ಯಗಳೊಂದಿಗೆ ಉಡಿ ತುಂಬಿ ನಂತರ ತುಳಸಿ ದಾಮೋದರನಿಗೆ ಮಂಗಳಾರತಿಯನ್ನು ಮಾಡಬೇಕು. ಉತ್ಥಾನ ದ್ವಾದಶಿಯಂದು ಬೆಳಿಗ್ಗೆ ಹಾಗೂ ಸಾಯಂಕಾಲ ಎರಡೂ ಹೊತ್ತು ತುಳಸಿ ಪೂಜೆಯನ್ನು ವಿಶೇಷವಾಗಿ ಮಾಡಬೇಕು. ಬೆಳಿಗ್ಗೆ ಪೂಜೆ ಮಾಡಿ ಅಡಿಗೆ ನೈವೇದ್ಯವನ್ನು ಮಾಡಿ ಸಾಯಂಕಾಲ ತುಳಸಿ ವಿವಾಹ ಮಾಡುವ ಪದ್ಧತಿ ಕೆಲವೊಂದು ಕಡೆ ಇದೆ. ಉತ್ಥಾನ ದ್ವಾದಶಿಯಂದು ಚಾತುರ್ಮಾಸದ ಕಡೆಯ ದಿನವಾದ್ದರಿಂದ ಚಾತುರ್ಮಾಸದ ಎಲ್ಲ ವ್ರತಗಳು ಮುಗಿಯುವುದರಿಂದ ಅಡಿಗೆಯಲ್ಲಿ ಎಲ್ಲ ಥರದ ಕಾಯಿಪಲ್ಯ ಹಾಗೂ ವಿವಿಧ ಭಕ್ಷ್ಯಗಳನ್ನು, ಹಪ್ಪಳ, ಸಂಡಿಗೆ ಹಾಗೂ ಎಲ್ಲ ದ್ವಿದಳ ಧಾನ್ಯಗಳ ಪದಾರ್ಥವನ್ನು ಮಾಡಿ ತುಳಸಿ ಹಾಗೂ ದಾಮೋದರನಿಗೆ ನೈವೇದ್ಯವನ್ನು ಮಾಡಬೇಕು. ನಂತರ ದ್ವಿದಳ ಧಾನ್ಯಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ದಕ್ಷಿಣೆಯನ್ನು ಕೊಡಬೇಕು. ತುಳಸಿ ಕಟ್ಟೆಯ ಸುತ್ತಮುತ್ತಲೂ ಬಹಳಷ್ಟು ದೀಪಗಳನ್ನು ಬೆಳಗಿಸಬೇಕು. ಕಾರ್ತೀಕ ಮಾಸದಲ್ಲಿ ತುಳಸಿ ಪೂಜೆಯ ಜೊತೆಗೆ ದೀಪಗಳಿಗೂ ಬಹಳ ಮಹತ್ವವಿದೆ. ತುಳಸಿ ವಿವಾಹದ ನಂತರ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಟ್ಟು ಉಡಿಯನ್ನು ತುಂಬಬೇಕು. ತುಳಸಿ ವಿವಾಹದ ನಂತರ ಈ ಮಂತ್ರವನ್ನು ಪಠಿಸಬೇಕು. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. ಇದರಿಂದ ತುಳಸಿ ದೇವಿಯು ನಮಗೆ ಸೌಭಾಗ್ಯವನ್ನು ಕರುಣಿಸುತ್ತಾಳೆ.